ನಾನು ಪಣ ತೊಟ್ಟ ಕಾರ್ಯಗಳೆಲ್ಲವೂ ನಿಶ್ಚಿತವಾಗುತ್ತಿವೆ. ಆದರೆ ನನಗಾದ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಕಾಯುತ್ತಿದ್ದ ಆ ನನ್ನ ವೈರಿ ಇತ್ತೀಚೆಗೆ ಕಾಣಿಯಾಗಿದ್ದಾನೆ. ಎಲ್ಲಿಗೆ ಹೋಗಿರಬಹುದು?
ಸಾಗರ್, ನಿನ್ನನ್ನು ನನ್ನ ಆತ್ಮೀಯ ಸ್ನೇಹಿತ ಎಂದು ತಿಳ್ಕೊಂಡಿದ್ದೆ ಕಣ. ಆದ್ರೆ ನೀನು ಬೆನ್ನಿಂದ ಚೂರಿ ಹಾಕೋ ಮಿತ್ರದ್ರೋಹಿ ಅಂತ ಗೊತ್ತಿರ್ಲಿಲ್ಲ.
ಏನು ಹೇಳುತ್ತಿರುವೆ ಕಿರಣ? ನಾನು ನಿನಗೆ ಮಿತ್ರದ್ರೋಹ ಕೆಲಸ ಏನ್ ಮಾಡಿರುವನಪ್ಪ?
ಏನ್ ಮಾಡಿದೀನಿ ಅಂತ ಕೇಳ್ತಾ ಇದೆಯಲ್ಲೋ. ನನ್ನ ಜ್ಯೋತಿ ಬದುಕಿರುವಾಗಲೇ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ಲು ಅಂತ ಹೇಳ್ದಲ್ಲೋ.
ಕಿರಣ, ಜ್ಯೋತಿ ವಿಷಯದಲ್ಲಿ ನಾನು ನಿನ್ನ ಶ್ರೇಯಸ್ಸಿಗಾಗಿಯೇ ಸುಳ್ಳು ಹೇಳಿದೆನಪ್ಪ. ಪೇಪರ್ನಲ್ಲಿ ಜೈಲಿನಲ್ಲಿ ಗುಂಡಿಗೆ ಬಲಿಯಾದ ವಿಷಯವನ್ನ ಜ್ಯೋತಿಗೆ ತಿಳಿಸಿ ಅವಳನ್ನ ಮನಸ್ಸನ್ನ ಬದಲಾಯಿಸಿ ಪ್ರಕಾಶನ ಕೈ ಹಿಡಿಯೋ ಹಾಗೆ ಪ್ರೇರೇಪಿಸಿದೆ. ಜ್ಯೋತಿ ಪ್ರಕಾಶನ ಕೈ ಹಿಡಿದು ಸುಖವಾಗಿ ಜೀವನ ಸಾಗಿಸುತ್ತಿರುವಾಗ ನಾನು ನಿನಗೆ ನಿಜ ಹೇಳಿದ್ರೆ ನೀನ್ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಏನಾರು ಇದು ಮಾಡ್ಕೊಳ್ತೀಯ ಅಂತ ಹೇಳ್ಬಿಟ್ಟು ನಾನು ನಿನಗೆ ಅವಳು ಆತ್ಮಹತ್ಯೆ ಮಾಡಿಕೊಂಡಳೆಂದು ಸುಳ್ಳು ಹೇಳಿದೆನಪ್ಪ.
ಸಾಗರ್, ಸಾಗರ್, ನೀ ತಿಳ್ಕೊಂಡಿರೋ ಹಾಗೆ ಜ್ಯೋತಿ ಸುಖ ಸಂಸಾರ ಸಾಗಿಸ್ತಾ ಇಲ್ಲ ಸಾಗರ್, ಸುಖ ಸಂಸಾರ ಸಾಗಿಸ್ತಾ ಇಲ್ಲ. ಅವಳು ಒಂದು ಸಜೀವ ಗೊಂಬೆ ಆಗಿದ್ದಾಳೆ ಕಣೋ, ಸಜೀವ ಗೊಂಬೆ ಆಗಿದ್ದಾಳೆ.
ಏನು, ಪ್ರಕಾಶನ ಕೈ ಹಿಡಿದು ಜ್ಯೋತಿ ನರಕ ಜೀವನ ಸಾಗಿಸುತ್ತಿರೋಳೆ. ಕಿರಣ, ಈ ವಿಚಾರ ನಿನ್ಗೆ ಹೇಗೋ ಗೊತ್ತಾಯ್ತು?
ನಾನು ಈಗ ತಾನೇ ಅವ್ರ ಮನೆಗೆ ಹೋಗಿ ಬರ್ತಾ ಇದ್ದೀನಿ ಕಣೋ. ಸಾಗರು, ಜ್ಯೋತಿ ಅವ್ರ ಗಂಡನ ಪ್ರಕಾಶನ ಕಥೆಯೆಲ್ಲ ನನ್ನ ಹತ್ರ ಹೇಳಿದ್ಲು ಕಣೋ. ಪ್ರಕಾಶಂಗೆ ಕ್ಯಾನ್ಸರ್ ಇದೆ, ಅವನು ಇನ್ನು ಹೆಚ್ಚು ದಿನ ಬದುಕುದಿಲ್ಲ ಅಂತ ಹೇಳಿದ್ಲು ಕಣೋ.
ಅಯ್ಯೋ ದೇವ್ರೇ, ಎಂತ ದುರಂತ ಬಾಳನ್ನ ಅನುಭವಿಸ್ಬೇಕಾಗ್ತಕ್ಕಂಥ ಜ್ಯೋತಿ. ಕಿರಣ್, ಅಂತಹ ಮಹಾಭಯಂಕರ ಕಾಯಿಲೆ ಮಾನವರಿಗೆ ಆವರಿಸ್ತು ಅಂದ್ರೆ ಮರಣ ಸಮೀಪಿಸಿದಂತೆಯೇ ಸರಿ ಕಿರಣ, ಮರಣ ಸಮೀಪಿಸಿದಂತೆಯೇ ಸರಿ.
ಸಾಗರ್, ಸಾಗರ್, ಪ್ರಕಾಶನಿಗೆ ಆ ರೋಗ ಎಂದಿಗೂ ವಾಸಿ ಆಗುದಿಲ್ಲ ಅಂತ ನನಗೂ ಗೊತ್ತು ಕಣ.
ಆದ್ರೆ ಕಿರಣ, ನಿಮ್ಮಿಬ್ಬರ ಜೀವನ ಒಂದೊಂದು ರೀತಿಯಲ್ಲಿ ಮುಕ್ತಾಯಗೊಂಡಿತು ಕಣೋ. ನೀನು ಜ್ಯೋತಿಯನ್ನ ಮನಸಾರ ಪ್ರೀತಿಸಿ ಕಾರಾಗೃಹವನ್ನ ಸೇರಿದೆ. ಜ್ಯೋತಿ ಪ್ರಕಾಶನನ್ನ ಕೈ ಹಿಡಿದು ನರಕ ಜೀವನವನ್ನ ಅನುಭವಿಸುವಂತಾಗೋಯ್ತು ಕಣೋ.
ಈಗ ಕೊರಗಿ ಏನು
ಕಿರಣ, ಈಗ ನಾವು ಕೊರಗಿ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಕಣೋ. ನಡಿಯೋ ಹೋಗೋಣ, ಬಾರೋ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ವಹಿಸುವ.
ಇನ್ಸ್ಪೆಕ್ಟರ್ ಪ್ರಕಾಶ್, ಸುಮ್ಮನೆ ಡಮ್ಮಿ ಕೇಸ್ ಹಾಕಿ ನಮ್ಮನ್ನೇ ಅನ್ಯಾಯವಾಗಿ ಜೈಲ್ಗೆ ಹಾಕ್ತಾ.
ಹೌದಯ್ಯ, ಅವ್ನು ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಮಾಡಿ ನಮ್ಮ ಜೈಲ್ಗೆ ಹಾಕ್ಬಿಡ. ಅವ್ನ್ ಏನಾರ ಮಾಡಯ್ಯ, ನನಗ್ ಕೊಡು ಲಕ್ಷ ಕೊಡಯ್ಯ.
ಏಯ್ ಮಾರಿಗುಡಿ, ಅವನ್ಗೆ ಅಮೌಂಟ್ ಪದ ಸೇರ್ಸೋಗಿಂಟ ನಿನ್ಗೆ ಯಾವ ಕಾಸು ಇಲ್ಲ ಕಣೋ.
ಅಯ್ಯೋ ಯಪ್ಪ, ಒಂದ್ 90,000ನಾರ ಕೊಡಯ್ಯ.
ಸುಮ್ಮನೆ ಹೊಂಟೋಗ್ಬಿಡು ಮಾರಿಗುಡಿ,
ಓಲಿ ಒಂದ್ 80,000 ಕೊಡಯ್ಯ.
ಸುಮ್ಮನೆ ಹೋಗ್ಬಿಡು.
ಓಲಿ ಒಂದ್ 50,000 ಕೊಡಯ್ಯ.
ಲೈ ಮಾರಿಗುಡಿ, ಏನ್ ಏ ಬಿದ್ರಲ್ಲ
ದುಡ್ಡಿನ ಆಸೆ ಭಗವಂತನು ನೀಡುವ ಶಿಕ್ಷೆಯು ಮರೆಯದು ಎಂದೆಂದು. ಯಾವ ಶಿಲ್ಪಿ ಕೆತ್ತಿರನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಸುಂದ್ರ ಸುಂದ್ರ.
ವೈಭವ್, ನಿನ್ನಂತ ವಿಷದ ಸರ್ಪದ ಹಲ್ಲನ್ನು ಮುರಿಯೋದಕ್ಕೆ ನಾನು ಕಾಳಿಂಗ ಸರ್ಪದ ಅವತಾರವನ್ನ ತಾಳ್ಬೇಕಾಗಿದೆ ಕಣ. ಭಾಸ್ಕರ್ ರಾಯರನ್ನ ಕೊಲೆ ಮಾಡಿ ನನ್ನನ್ನ ಜೈಲಿಗೆ ಕಳಿಸಿ ನೀನು ಆರಾಮಾಗಿದ್ದೀಯ ಅನ್ಕೊಂಡಿದ್ಯಲ್ಲ?
ಕಿರಣ, ನೀನಿನ್ನು ಜೈಲ್ಗೆ ಹೋಗಿ ಬಂದ್ರು ಕೂಡ ಇನ್ನೂ ಬುದ್ಧಿ ಕಲ್ತಿಲ್ಲ. ನಿನಗೆ ಬುದ್ಧಿನ ನಾನು ಕಲಿಸ್ತೀನಿ.
ಸಾಗರ, ವೈಭವ, ನೀನು ಹುಲಿ ಆಗಿದ್ರೆ ನಾನು ಸಿಂಹ ಕಣೋ. ಈ ಸಿಂಹದ ಬಾಯಿಂದ ನೀನು ಇವತ್ತು ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ.
ನೋಡೋ, ನಿನಗೆ ಹೆಚ್ಚಿಗೆ ಮಾತಾಡಕ್ ಬಿಟ್ರೆ ಮಾತಾಡ್ತಾನೆ ಇರ್ತೀಯ. ನಿನ್ನ ಹೆಚ್ಚಿಗೆ ಮಾತಾಡಕ್ ಬಿಡ್ಲೇಬಾರ್ದು ಕಣೋ.
ವೈಭವ್, ನಿನ್ನ ಆಟ ಇನ್ನ ನಡೆಯಲ್ಲ ಕಣ, ಇನ್ನ ನಡೆಯಲ್ಲ. ದೇವ್ರಂತ ನಮ್ಮ ಅವರನ್ನ ಕೊಲೆ ಮಾಡಿ ನನ್ನನ್ನ ಜೈಲಿಗೆ ಕಳಿಸಿದೆ ಅಲ್ವಾ?
ಏಯ್ ಬೇಡ ಕಿರಣ್, ಕಿರಣ್, ಕಿರಣ್,
ವೈಭವ್, ಇವತ್ತೇ ನಿನ್ನ ಕೊನೆ.
ಕಿರಣ್ ಬೇಡ, ನೀನು ನಿರಪರಾಧಿಯಾಗಿ ಜೈಲು ಶಿಕ್ಷೆ ಈಗಲೇ ಅನುಭವಿಸಿದ್ಯಾ? ಬೇಡ, ನೀನು ಅವನ ಮೇಲೆ ಸೇರಿಸಿ ಅಪರಾಧಿ ಆಗ್ಬೇಡ. ಆ ನಾಯಿನ ಬಿಟ್ಬಿಡು, ಅವನ್ನೆಲ್ಲರೂ ಬಡಿಕೊಳ್ಳಿ, ನೀನ್ ಮಾತ್ರ ಅಪರಾಧಿ ಆಗ್ಬೇಡ.
ಕಿರಣ್.
ಇಲ್ಲ ಇಲ್ಲ, ಈ ಪಾಪಿಯನ್ನ ಕೊಂದು ನಮ್ಮ ಮಾವರ ಆತ್ಮಕ್ಕೆ ಶಾಂತಿ ಕೊಡ್ತೀನಿ. ಇವನು ಬದುಕಿದ್ರೆ ಇನ್ನು ಅದೆಷ್ಟು ಜನ ಬಲಿ ಆಗ್ತಾರೋ ಗೊತ್ತಿಲ್ಲ. ಇವನು ಬದುಕಿದ್ದಷ್ಟು ನನ್ಗೆ ಒಳ್ಳೇದು.
ಬೇಡ ಕಿರಣ್, ಬೇಡ. ನೀವು ನನ್ನ ಕೊಂದು ನೀನು ಕೊಲೆಗಾರನೇ ಕೂಡ. ಮೊದಲು ಪಿಸ್ತೂಲ್ನ ಕೆಳಗೆ ಬಿಸಾಕು. ಬೇಡ ಕಿರಣ್, ಬೇಡ.
ಏಯ್ ಲೇ ಕಿರಣ, ನೀನ್ ಇವತ್ತು ಬತ್ಕೊಂಡಿದ್ದೆ ಕಣ, ಇನ್ನೊಂದಿನ ನಿನ್ನ ಬೇಟೆ ಆಡೇ ಆಡ್ತೀನಿ ಕಣಲೇ, ಬೇಟೆ ಆಡೇ ಆಡ್ತೀನಿ.